ನಮಗೆ ಈ ಘಟನೆ ಇದೆಯಲ್ಲ ನಾವು ಯಾರು ಇಂಥ ಪರಿಸ್ಥಿತಿ ನಮ್ಮ ನಿರ್ಮಾಣ ಆಗ್ತದೆ ಅಂತ ನಾವು ಪ್ರಶ್ನಿಸ್ತೀವಿ ಆರ್ ಸಿದ್ದಿ ಅವರು ಬರ್ತಾ ಇದ್ದೀವಿ ಅಂತೇಳಿ ಅವ್ರಿಗೆ ಇನ್ಫಾರ್ಮೇಶನ್ ಮೀಡಿಯಾಗೆ ಕೊಟ್ಟಿದ್ದೀವಿ ಸೊ ನಮ್ಮ ಸರ್ಕಾರದಲ್ಲೂ ಕೂಡ ನಾವು ವಿದ ಇನ್ ಹೆವನಿ ಆಪ್ಷನ್ ಆದರೆ ಇಂಥ ಈಗ ಯಾರು ನಡೆದಿದೆ ನಮ್ಮ ಮನೆಯಲ್ಲೇ ಆಗಿದೆ ಪ್ರತಿಯೊಬ್ಬರು ನಮ್ಮ ತಂದೆ ತಾಯಿಯರು ನಮ್ಮ ಫ್ಯಾಮಿಲಿಗಳಲ್ಲಿ ಆದ ನೋವು ಇಡೀ ರಾಜ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಇದು ಬಹಳ ಇದನ್ನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಈ ಸಂಭ್ರಮ ಇದು ನಾನು ಇಲ್ಲಿ ಒಬ್ಬರಿಬ್ಬರ ಮೇಲೆ ತಪ್ಪು ಅಂತ ನಾನು ಹೇಳೋಕ್ಕಾಗ ನಾವು ಡೆಫಿನೆಟ್ ಅದನ್ನ ಪರಿಶೀಲನೆ ಮಾಡಲೇಬೇಕಾಗಿದೆ ಇದರಿಂದ ನಾವೆಲ್ಲ ಪಾಠನೂ ಕೂಡ ಕಲೀಲೇಬೇಕು ಇಡೀ ಅಡ್ಮಿನಿಸ್ಟ್ರೇಷನ್ ಇವಾಗ ಬೇರೆಯವರು ಹೆಣದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಬಿ ಜೆ ಪಿ ಇರೋದೆಲ್ಲ ವೃತ್ತಿ ಅದು ಹೆಣದ ಮೇಲೆ ರಾಜಕೀಯ ಮೊದಲಿಂದನೂ ಅವ್ರು ನಡ್ಸ್ಕೊಂಡು ಬಂದಿದ್ದಾರೆ ಬೇಕಾದ್ರೆ ನಾನು ದೊಡ್ಡ ಪಟ್ಟಿ ಕೊಡ್ತೀನಿ ಅವ್ರವ್ರ ಅಡ್ಮಿನಿಸ್ಟ್ರೇಷನ್ಗಳಲ್ಲಿ ಏನೇನಾಯಿತು ಅಂತ ನಾನೀಗ ನಾನು ರಾಜಕಾರಣ ಅವ್ರ ಥರ ಇವರು ರಾಜಕಾರಣ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಬಟ್ ನನಗೆ ಆ ಮರಿ ಇಡ್ ಆ ಪಾಪ ಮಕ್ಕಳು ಆ ಚಿಕ್ಕ ಮಕ್ಕಳು ಬಳಕಿ ನಾನು ನೋಡಿದೆ ಅಂತ ಅದೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು ನೀನು ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲಿದೆ ಯಾರು ಯಾವ ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟ್ ಆಗಿ ಒಂದು ಟೆನ್ ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ಸಕ್ ಒಂದು ಗಾಡಿ ಅಂತ ಹೇಳೋದು ಇಮಿಡಿಯೇಟ್ ನಾನು ರಶ್ ಮಾಡ್ದಲ್ಲಿ ಅಪ್ಪ ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು ಇತ್ತೀರಿ ಒಂದೋ ಎರಡೋ ಹೆಚ್ಚು ಕಮ್ಮಿ ಆಗಿದೆ ಸ್ವಲ್ಪ ಆಗಿ ಅರೆಸ್ಟ್ ಮಾಡಿ ಹತ್ತು ನಿಮಿಷದಲ್ಲಿ ಮೂೆ ನೀವು ಏರ್ಪಾಡು ಮಾಡಿ ನಾನು ಆ ಇವರು ಮ್ಯಾನೇಜ್ಮೆಂಟ್ ಅವರು ಕೆ ಸಿ ಎ ಮ್ಯಾನೇಜ್ಮೆಂಟ್ ಹೋಗಕ್ಕೆ ಹೋಗ್ತಾರೆ ನಾನು ಕಾರಲ್ಲಿ ಕುಂಡ್ಕೊಂಡು ನಾನು ಅಲ್ಲಿ ಹೋಗೋದು ಕೆ ಸಿ ಎ ಹೋಗೋದು ನನಗೆ ಪ್ಲಾನು ಇರಲಿಲ್ಲ ಅವರು ಇದು ಅವ್ರು ಇನ್ವೈಟ್ ಮಾಡಿದ್ರು ನನಗೆ ಅಲ್ಲಿ ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ ಆಮೇಲೆ ನಾನು ಕರ್ಕೊಂಡು ಹೋಗ್ಬೇಕಾಯ್ತು ನನ್ನ ಗಾಡಿಯಲ್ಲೇ ಕುಂಡಿಸ್ಕೊಂಡು ನಾನು ಪ್ರೆಸಿಡೆಂಟ್ನ ಸೆಕ್ರೆಟರಿನ ಅವನ್ನೆಲ್ಲ ಹೋಗಿ ತಕ್ಷಣ ಅವ್ರ ಹತ್ರನೂ ಮಾತಾಡಿ ಅವ್ರಿಗೂ ಹೇಳಿ ವಿತಿನ್ ಟೆನ್ ಮಿನಿಟ್ಸ್ ಇದನ್ನ ಮಾಡಿ ಅದಕ್ಕೆ ಅಲ್ಲಿ ಏನು ನಾವು ಅನೌನ್ಸ್ಮೆಂಟು ಮಾಡೋಕ್ಕೆ ಬಿಡಲಿಲ್ಲ ಏನೂ ಇಲ್ಲ ಎರಡೇ ನಿಮಿಷದಲ್ಲಿ ಅವ್ರಿಗೂ ಕ್ಲೋಸ್ ಮಾಡಿ ಅವರು ಅವ್ರಿಗೂ ಏನು ನನಗೆ ನಾನು ಇದಕ್ಕೆ ಹೋಗೋವರೆಗೂ ಕೂಡ ಸ್ಟೇಡಿಯಮ್ಗೆ ಹೋಗೋವರೆಗೂ ಕೂಡ ನನಗೆ ಹಿಂಗಾಗಿರುತ್ತೆ ನನಗೇ ಗೊತ್ತಿಲ್ಲ ನಿಮ್ಮ ಮೀಡಿಯಾವರೇ ನಂಗೆ ತಿಳಿಸಿದ್ದು ಎಲ್ಲ ಫೋನ್ಸು ನನಗೆಲ್ಲ ಜಾಮ್ ಆಗಿಬಿಟ್ಟಿತ್ತು ನಿಮ್ಮ ಮೀಡಿಯಾ ನನಗೆ ತಿಳಿಸಿದ್ರು ಮೀಡಿಯವರು ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಎನ್ ಡಿ ವಿಯವರು ಟೈಮ್ಸ್ನವರು ಒಂದು ಮೂರ್ನಾಲ್ಕು ಜನ ನನಗೆ ಕೇಳಿದ್ರು ಟೈಮ್ಸ್ನವರು ಇಂಡಿಯಾ ಟುಡೇನಾಗ ಈ ಥರ ಆಗಿದೆ ಅಂತ ನಿಮಗೆ ಏನು ಗೊತ್ತಿತ್ತು ನನಗೆ ಇನ್ನೂ ಗೊತ್ತಿಲ್ಲ ಅಂತಲೇ ನಾನು ಹೇಳಿದೆ ಆಮೇಲೆ ನಾನು ಕಮಿಷನರ್ ಹೇಳಿದ್ರು ನನಗೆ ಬಂದು ಒಂದೋ ಎರಡೋ ಈ ಥರ ಆಗಿದೆ ತಕ್ಷಣ ನಾವು ಹಾಸ್ಪಿಟ್ಲಿಗೆ ಈ ಥರ ಆಗಿದೆ ಇಮ್ಮಿಡಿಯೇಟಿಗೆ ದಯವಿಟ್ಟು ನೀವು ಕ್ಲೋಸ್ ಮಾಡಿಸ್ಬೇಕು ಅಂತ ನಾನು ಎಷ್ಟೇ ನಾನು ನನ್ನ ತಕ್ಷಣ ಅವ್ರಿಗೆ ಹೋಗಿ ನಾನೇ ನಿಂತ್ಕೊಂಡು ಅಲ್ಲಿ ಅವ್ರಿಗೆ ಹೇಳಿದೆ ನೋ ಫಂಕ್ಷನ್ ನೋ ಭಾಷಾ ನಥಿಂಗ್ ಯಾರು ಮಾತಾಡೋಕ್ಕೂ ಅಲ್ಲಿ ಅವಕಾಶ ಆಗಿದೆ ಡೆಫಿನೆಟ್ಲಿ ವಿಲ್ ಗೋ ಟು ಇದು ಇದರಲ್ಲಿ ನಾವು ಇಬ್ಬೊಬ್ಬರ ಮೇಲೆ ಇಬ್ಬರ ಮೇಲೆ ಬಿಡುವಂಥ ಸಂದರ್ಭಲ್ಲ ಇತ್ತು ಯಾರ ಮೇಲೆ ಬ್ಲೇಮ್ ಮಾಡೋಂತ ಸಂದರ್ಭ ನಾನು ಯಾವ ರಾಜಕೀಯದವರು ನನಗೆ ಅವ್ರು ಏನು ಮಾತಾಡ್ತೀರಂತ ನಮ್ಮ ಲೆಕ್ಕನೂ ಇಲ್ಲ ಅವರೆಲ್ಲರದ್ದು ಮಾಮೂಲಿ ಶ್ರೇಷ್ಠನೇ ಸಿಟಿ ರವಿ ಮಾತಾಡ್ಲಿ ಕುಮಾರಸ್ವಾಮಿ ಮಾತಾಡಲಿ ಅಶೋಕ್ ಮಾತಾಡ್ಲಿ ಯಾರು ಮಾತ್ರ ಅವ್ರದೆಲ್ಲ ಬರೀ ರಾಜಕಾರಣ ಅವ್ರದೆಲ್ಲ ಬೇರೆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ ಇವೆಲ್ಲ ಬರ್ತದೆ ಚರ್ಚೆ ಅಸೆಂಬ್ಲಿಲಿ ಅವ್ರವ್ರ ಕಾಲದಲ್ಲಿ ಏನೇನು ಮಾಡಿದ್ರು ಅಂತ ಅಂದ್ಬಿಟ್ಟು ಚರ್ಚೆ ಬರ್ತದೆ ನಾನು ಮಾತಾಡ್ತೀನಿ ಈಗ ರಾಜಕಾರಣ ಮಾತಾಡೋಕೆ ಅಧಿಕಾರಿಗಳು ಮಾಹಿತಿ ಕೊಟ್ಟರು ಕೂಡ ಸರ್ಕಾರ ತರಾತುರಿಯಲ್ಲಿ ನಿರ್ಧಾರ ಮಾಡ್ತು ಅಂತ ಸರ್ ಕೆಲ ಅಧಿಕಾರಿಗಳು ಓಮೇಶ್ ಹತ್ರ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಹೇಳ್ದಂಗೆ ಅದನ್ನ ನಾನು ಉತ್ತರ ಆಮೇಲೆ ಕೊಡ್ತೀನಿ ನಾನು ಐವಾಸಿನ ಕನಕಪುರ ಕೋರ್ಟಲ್ಲಿ ಇದ್ದೇನೆ ಕೋರ್ಟಲ್ಲಿ ಇದ್ದೆ ನಾನು ನಾನು ಅದನ್ನ ನಾನು ಯಾರು ಇಟ್ ಇಸ್ ಮೈ ಗೌರ್ಮೆಂಟ್ ನಮ್ದು ಗೌರ್ಮೆಂಟ್ ಯಾರೇ ತೀರ್ಮಾನ ಮಾಡಿದ್ವಿ ನಾವೇ ತೀರ್ಮಾನ ಮಾಡಿದ್ವಿ ಅನ್ಕೊಂಡ ನಮ್ದು ಗೌರ್ಮೆಂಟ್ ಅದು ತಕ್ಷಣ ಅಟ್ ಟು ರಶ್ ಬ್ಯಾಕ್ ನನಗೂ ಕೆಲವು ಪೊಲೀಸ್ ಆಫೀಸರ್ಸ್ ಸ್ಕೋರ್ ಮಾಡಿ ನಲ್ಲ ಹಿಂಗಿದೆ ಅಂತ ಹೇಳಿದ ತಕ್ಷಣ ಅಟ್ ಟು ರಶ್ ಬ್ಯಾಕ್ ನಾವು ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ ಟೂ ಅವರ್ಸ್ ಜಾಮ್ ಮಾಡಿ ಇದನ್ನ ಇನ್ನ ಜನ ಬರೋದ್ನೇ ಇದನ್ನು ನಿಲ್ಲಿಸೇ ಬಿಟ್ರು ಮೆಟ್ರೋ ಆ ಥರ ಪರಿಸ್ಥಿತಿ ಆಯಿತು ನನಗೆ ನೀವು ಬರೀ ರಾಜಕೀಯ ನೀವು ಮಾಧ್ಯಮ ನೀನು ಕೇಳಕ್ಕೆ ಹೋಗ್ಬೇಡ ರಾಜಕೀಯ ಮಾಧ್ಯಮ ಅವ್ರದ್ದು ಕಾಲದಲ್ಲಿ ಏನೇನಾಯಿತು ಇಲ್ಲಿ ನನ್ನ ಮನೆ ಮುಂದೆ ರಾಜ್ಕುಮಾರ್ದಾದಾಗ ಏನಾಯ್ತು ಇಲ್ಲೇ ಇದ್ದೇ ಎರಡುಗಡೆ ಮನೇಲಿ ಇದ್ದೆ ಹೊತ್ತು ಆಗ ನಾನು ಡೆಲ್ಲಿ ಇದ್ದೆ ಹೊತ್ತು ಏನೇನಾಯಿತು ಯಾವ ಸಂದರ್ಭದಲ್ಲಿ ಏನೇನಾಯಿತು ಡೆಲ್ಲಿ ಅದೆಲ್ಲ ಈಗ ಐ ಡೋಂಟ್ ವಾಂಟ್ ಟು ಸ್ಪೀಕ್ ಪಾಲಿಟಿಕ್ಸ್ ತರ್ಟಿ ಪಾಲಿಟಿಕ್ಸ್ Our BJP, and JDS always place politics on dead bodies. That is their life, uh, uh, this one. Yeah, the, their agenda, political agenda. But they should see what they have done. We are deeply hurt. It is our own family, all the members, the image of Karnataka, the image of Bangalore. Yes, we, we take it. We are not uh, blaming on others. Though it has happened, very unexpectedly, we never expected. No one expected such a crowd be 18 after 18 years. I don't know what was boiling in the youngsters. They all came. No doubt, they, uh, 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 some decision was there. They wanted to come when they open. Uh, the, that is all debatable. Things has happened. Now let us be a part of the grief. We want to respect them. It is our family members. We. we we all are, my CM is also shocked, my home minister is also shocked, the entire government is shocked. The state is mourning for this. So, a few minutes back you are crying, sir. You are not for No, see, of course, it is all of our family members. We never expect such a big. Care. The image of Karnataka, the image of Bangalore has lost, the family has lost. This child, uh, some mother asked? To... Yes, the mother said, don't do uh, post mortem, give the body to me. How can we do it? We have to take up a, a legal, uh, this one, tomorrow something may happen whether it has been uh, done it in a proper way, whether it is not been, it is an accident, well, someone has stamped it, someone has stabbed it. That has to be, a report has to be come from the um, health, uh, when post-mortem is done only we will know about it. Because I just checked the gates, uh, what they think were there, how many gates were there. Lot of issues are there. I think the magistrates will definitely look at it. We are very serious in this, my party, even in the national level also, they are very much concerned on this issue. So let us, uh, we will try to find a uh, solution for this. So they are saying that the permission was not given by the I police? don't want to react to any of these BJP guys. I am only answer to the people of Karnataka Sorry, and the people of the country. All BJPs are all nonsense political russia. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ